ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಶ್ರೀ ಕುಮಾರನ್ ಗುರೂಜಿ. ಎಲ್ಲರಿಗೂ ನಮ್ಮ jyotishya Kannu YouTube ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರ ಫಲಾಫಲಗಳನ್ನು ಅವಲೋಕನ ಮಾಡಕ್ಕೋದಾಗ ಈ ರಾಶಿಯ ಪೂರ್ವಭಾದ್ರ ನಾಲ್ಕನೇ ಪಾದ, ಉತ್ತರಭಾದ್ರ ಒಂದು ಎರಡು ಮೂರು ನಾಲ್ಕು ಹಾಗೆ ರೇವತಿ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕು ಪಾದಗಳ ಒಂದು ಈ ಒಂದು ನಕ್ಷತ್ರಗಳು ಮೀನರಾಶಿಯ ಒಳಪಡ್ತಕ್ಕಂಥದ್ದಾಗಿರುತ್ತೆ. ಇನ್ನು ಮೀನರಾಶಿಯವರಿಗೆ ಈಗಾಗಲೇ ಸಾಡೆ ಸಾತಿ ನಡೀತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತು. ಸೆಕೆಂಡ್ ಫೇಸ್ ಎರಡನೇ ವಿಭಾಗದಲ್ಲಿ ಸಾಡೆ ಸಾತಿ ನಡೀತಾ ಇರ್ತಕ್ಕಂಥ ಎರಡನೆಯ ಒಂದು ಸಾಡೆ ಸಾತಿ ಇಲ್ಲಿ ನಡೀತಾ ಇರ್ತಕ್ಕಂಥದ್ದು. ಹಾಗೇನೇ ಈ ಒಂದು ಮೀನರಾಶಿಯವರಿಗೆ ಗುರುಗ್ರಹ ನಾಲ್ಕರಿಂದ ಐದಕ್ಕೆ, ಹಾಗೆ ಶನಿಗ್ರಹ ಒಂದನೇ ಸ್ಥಾನದಲ್ಲಿ ಶನಿಗ್ರಹ ಜನ್ಮದಲ್ಲಿಯೇ ಇರುತ್ತೆ. ಇನ್ನು ರಾಹುಗ್ರಹ ಹನ್ನೆರಡರಿಂದ ಹನ್ನೊಂದಕ್ಕೆ ಹೋಗುತ್ತೆ. ಕೇತುಗ್ರಹ ಆರರಿಂದ ಐದಕ್ಕೆ ಪೂರ್ವ ಪುಣ್ಯಸ್ಥಾನಕ್ಕೆ ಕೇತು ಬರ್ತಾ ಇರ್ತಕ್ಕಂಥದ್ದು. ವರ್ಷ ಕೂಡ ಎರಡ್ ಸಾವಿರದ ಇಪ್ಪತ್ತಾರು ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗುರು ಬದಲಾವಣೆಯ ಫಲಾಫಲಗಳಲ್ಲಿ ನಾವು ವರಾಹ ಹಿರಾಚಾರ್ಯರ ಧರ್ಮಗ್ರಂಥದಲ್ಲಿ ಇರ್ತಕ್ಕಂಥ ಒಂದು ಶ್ಲೋಕವನ್ನ ಅವಲೋಕನ ಮಾಡಕ್ಕೋದಾಗ ರಾಜಸನ್ಮಾನಂ ಐಶ್ವರ್ಯಂ, ರಾಜಸನ್ಮಾನ ಐಶ್ವರ್ಯ, ಹಾಗೆ ಸ್ವಕರ್ಮಶಂತಿ ಸ್ವಕರ್ಮಶಂ ತಿಮಿಪ್ಸಿತಾಂ ಸ್ವಕರ್ಮಶ್ ಸ್ವಕರ್ಮಶಂ ತಿಮಿಪ್ಸಿತಾಂ ಸಜ್ಜನ ಸಂಸರ್ಗಂ ಪಂಚಮಂ ಗುರು ಅಂತಕ್ಕಂಥ ಒಂದು ಶ್ಲೋಕವನ್ನ ಬಹಳ ಅದ್ಭುತವಾಗಿ ಹೇಳಿದ್ದಾರೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ನಮಗೆ ಈ ವರ್ಷ ಸಾಡೆ ಸಾತಿ ಇದ್ರೂ ಕೂಡ ಗುರುವಿನ ಮನೆಯಲ್ಲಿರ್ತಕ್ಕಂಥ ಶನಿ, ಹಾಗೆ ಮೀನರಾಶಿಯವರಿಗೆ ಗುರುವಿನ ಮನೆಯೇ ಒಂದು ಗುರುನೇ ಅಧಿಪತಿಯಾಗಿರ್ತಕ್ಕಂಥದ್ದು ಕೂಡ ಆಗಿದ್ದು, ಈಗ ಇಲ್ಲಿ ಗುರುಗ್ರಹ ನಾಲ್ಕರಿಂದ ಪಂಚಮಕ್ಕೆ ಬರ್ತಾ ಇರ್ತಕ್ಕಂಥ ಸಂದರ್ಭಕ್ಕೆ ಅನುಸಾರವಾಗಿ ವರ್ಷದ ಪ್ರಾರಂಭಿಕದಿಂದ ನಾವು ನೋಡಕ್ ಹೋದಾಗ ಇವರಿಗೆ ಭಯದ ವಾತಾವರಣ ಏನೋ ಆಗ್ತಾ ಇದೆ ಅಂತಕ್ಕಂಥ ಒಂದು ಎಲ್ಲೋ ಒಂದು ಕಡೆ ಒಂದು ದುಷ್ಟಶಕ್ತಿ ಆವರಿಸ್ಕೊಂಡ್ಬಿಟ್ಟಿನಿ ಅಂತಕ್ಕಂಥದ್ದನ್ನ ನೀವು ಮನಸ್ಸಲ್ಲಿ ಇಟ್ಕೊಳಕ್ ಹೋದ್ರೆ ಕಂಟಕ ಬರುತ್ತು. ನೀವು ಎಲ್ಲೋ ಒಂದು ಕಡೆ ಈ ಒಂದು ಜ್ಯೋತಿಷ್ಯದ ಗ್ರಹಗಳ ಸಂಚಾರದ ರೀತಿ ನೋಡಕ್ ಹೋದಾಗ ಸಾಧನೆಯ ವರ್ಷ, ಸಾಧಕ ವರ್ಷ. ಮೀನರಾಶಿ ಈ ವರ್ಷ ಸಾಧಕ ವರ್ಷ. ಆರ್ಥಿಕವಾಗಿ ಸಾಕಷ್ಟು ನಿಮಗೆ ಅನುಕೂಲ ಇರ್ತಕ್ಕಂಥ ಎಲ್ಲ ಅದೃಷ್ಟಗಳು ಕೂಡ ಕೂಡಿ ಬರ್ತಕ್ಕಂತಹ ವರ್ಷ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಆಗಿರುತ್ತೆ. ಬಾಕಿಗಳು ವಸೂಲಿಯಾಗುತ್ತೆ, ಬಾಕಿಗಳು ತೀರುತ್ತೆ. ಆರೋಗ್ಯದಲ್ಲೂ ಕೂಡ ಚೇತರಿಕೆ ಕಾಣ್ತಕ್ಕಂಥದ್ದು. ವೃತ್ತಿಯಲ್ಲಿ ಜನ್ಮ ಶನಿ ಮತ್ತೆ ಹನ್ನೆರಡರ ರಾಹು. ಸ್ವಲ್ಪ ನೀವೇನು ಅಂತ ಹೇಳಿದ್ರೆ ಮನಸ್ಸನ್ನ ಗಟ್ಟಿ ಮಾಡ್ಕೋಬೇಕು. ಮಾನಸಿಕವಾಗಿ ಸಬಲತೆ, ಬೇರೆಯವರನ್ನ ಕಂಪೇರ್ ಮಾಡ್ಕೊಳ್ಳಕ್ ಹೋಗ್ಬಾರ್ದು. ಈ ರಾಶಿಯವರಿಗೆ ಈಗ ಗುರು ಬಲ ಕೂಡ ಜೂನ್ನಿಂದ ನಂತರ ಬರ್ತಾ ಇದೆ. ಆದರೂ ಗುರುವಿನ ಮನೆಯಲ್ಲೇ ಇದ್ದಾಗ, ಗುರು ಉಚ್ಚ ಸ್ಥಾನದಲ್ಲಿದ್ದಾಗ ಈ ಮನೆಗೆ ಒಂದು ಅದೃಷ್ಟ ಕೂಡ ಕೂಡಿ ಬರ್ತಕ್ಕಂಥದ್ದು. ಮನೆ ಕಟ್ಕೊಳ್ಳೋ ಯೋಗ, ಸೈಟ್ ತಗೊಳ್ತಕ್ಕಂಥ ಯೋಗ, ತಂದೆ ತಾಯಿಗಳ ಪರಿಪೂರ್ಣ ಆಶೀರ್ವಾದ ಇರ್ತಕ್ಕಂಥ ವರ್ಷ ಕೂಡ ಇದಾಗಿರುತ್ತೆ. ದೈಹಿಕವಾಗಿ ಚೆನ್ನಾಗಿರುತ್ತೆ, ಮಾನಸಿಕವಾಗಿ ಚೆನ್ನಾಗಿರುತ್ತೆ. ಆದರೂ ಹಿತಶತ್ರುಗಳು ಕೂಡ ನಿಮಗೆ ಜಾಸ್ತಿನೇ ಆಗ್ತಾ ಇರ್ತಕ್ಕಂಥದ್ದು.
ಆರೋಗ್ಯದ ವಿಚಾರದಲ್ಲಿ ಒಂದಷ್ಟು ಹುಷಾರಾಗಿರಬೇಕು. ನಿದ್ರಾಹೀನತೆ ಇರಬಹುದು, ನಿದ್ರೆ ಬರದೇ ಇರತಕ್ಕಂಥದ್ದು, ಏನೋ ಒಂದು ದೂರದ ಚಿಂತೆಗಳು ಕೂಡ ಕಾಡ್ತಾ ಇರ್ತಕ್ಕಂಥ ಸಾಧ್ಯತೆ. ಆದರೂ ಕೂಡ ಇಡೀ ಹನ್ನೆರಡು ರಾಶಿಗಳಲ್ಲಿ ಶನಿ ಸಂಚಾರ ಮಾಡ್ತಕ್ಕಂಥ ಸಂದರ್ಭ ಎಲ್ಲೋ ನಮಗೆ ಸಾಡೇ ಸಾತಿಯ ಸಂದರ್ಭದಲ್ಲಿ ಬಹಳಷ್ಟು ಅನುಕೂಲಗಳು ಇರ್ತಕ್ಕಂಥದ್ದೇ. ಒಂದಷ್ಟು ಸಾಡೇ ಸಾತಿಯ ಕ್ರೂರ ಒಂದು ದೃಷ್ಟಿ, ಕ್ರೂರ ಕಂಟಕಗಳು ಎಲ್ಲಾ ಕಡೆ ಇದ್ರೂ ಕೂಡ ಮೀನರಾಶಿಗೆ ಅಷ್ಟು ಜಾಸ್ತಿ ಇರೋದಿಲ್ಲ. ಹಾಗಾಗಿ ನೀವದನ್ನ ಪರಿವರ್ತನೆ ಕೂಡ ಮಾಡ್ಕೋಬೇಕಾಗಿರುತ್ತೆ. ಒಂದು ಕಟ್ಟಡ ಕಟ್ಟೋ ಯೋಗ, ಆಸ್ಪತ್ರೆ ಕಟ್ಟೋ ಯೋಗ, ಹಾಗೆ ಒಂದು ಚೌಲ್ಟ್ರಿ ಕಟ್ಟೋ ಯೋಗ, ಮನೆ ಕಟ್ಟೋ ಯೋಗ ಕೂಡ ಈ ವರ್ಷದಲ್ಲಿದೆ. ಹಾಗೇನೆ ಒಂದರ ಶನಿ ಹನ್ನೆರಡರ ರಾಹು ನಿಮಗೆ ಒಂದಷ್ಟು ಏನಾಗಿದೆ ಅಂದ್ರೆ ನಿಮ್ಮ ಮನಸ್ಸನ್ನ ನೀವು ಬಿಗಿ ಹಿಡ್ಕೊಂಡ್ಬಿಟ್ರೆ ಇದು ಬಂಧನ, ಬಿಗಿ ಹಿಡ್ಕೊಳ್ಳದೆ ಫ್ರೀ ಫ್ರೀ ಆಗ್ಬಿಟ್ರೆ ನೀವು ನಿರ್ಬಂಧನ, ಬಂಧನದಿಂದ ನೀವೆಲ್ಲೋ ಒಂದು ಕಡೆ ಎಲ್ಲ ಬಂಧನಗಳಿಂದ ಆಚೆ ಬಂದು ಫ್ರೀ ಬರ್ಡ್ ಕೂಡ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಪೂರ್ವ ಪುಣ್ಯಸ್ಥಾನದಲ್ಲಿ ಗುರು ಸಂಚಾರ ಮಾಡಕ್ ಹೋದಾಗ ನಿಮಗೆ ಮಹಾರಾಜ ಯೋಗ ಕೂಡ ಈ ವರ್ಷದ ಜೂನ್ನಿಂದ ಬರ್ತಕ್ಕಂಥ ಸಾಧ್ಯತೆ. ಆದರೂ ಕೂಡ ಜೂನ್ವರೆಗೂ ಏನು ನಮಗೇನು ಕಂಟಕಗಳು ಅಂದ್ರೆ ಏನೂ ಇಲ್ಲ. ಎಲ್ಲ ಕೆಲಸ ಕಾರ್ಯಗಳಲ್ಲೂ ಶುಭ ಆಗುತ್ತೆ. ಪ್ರಯತ್ನಗಳು ಗಟ್ಟಿಯಾಗಿರ್ಲಿ, ಮಾನಸಿಕವಾಗಿ ಸ್ಥೈರ್ಯತೆಯನ್ನ ಕಾಪಾಡ್ಕೊಂಡು ಹೋಗಿ, ತಾಳ್ಮೆ ಇರಲಿ. ಬೇರೆಯವರು ಎಲ್ಲ ವಿಷಯಗಳಲ್ಲೂ ಕೂಡ ನಿಮಗೆ ನಿಮ್ಮ ವಿಚಾರವಾಗಿ ಪ್ರಸ್ತಾಪಕ್ಕೆ ಬಂದಾಗ ಕೆಲವನ್ನ ಸ್ವೀಕಾರ ಮಾಡಿ, ಕೆಲವನ್ನ ನೀವು ಸ್ವೀಕಾರ ಮಾಡೋಕ್ ಹೋಗಬೇಡಿ. ಇನ್ನು ವಿದ್ಯಾರ್ಥಿಗಳಿಗೆ ಫಲಿತಾಂಶವನ್ನ ಗಮನಿಸಿದಾಗ ಒಳ್ಳೆಯ ಅದ್ಭುತ ಫಲಿತಾಂಶ ಬರುತ್ತೆ. ವೃತ್ತಿ ಜೀವನ ತುಂಬಾ ಚೆನ್ನಾಗಿರುತ್ತೆ. ಹಣಕಾಸಿನ ಯೋಗ ಯಾವುದೇ ರೀತಿಯಿಂದಲೂ ನೋಡಿದ್ರೂ ಸಹ ಮೀನರಾಶಿಯವರಿಗೆ ನಿಮಗೆ ಅನ್ಮ್ಯಾನೇಜಬಲ್ ಅಂತ ಹೇಳುತ್ತೆ. ನಿರ್ವಹಣೆಯ ಕಾಲ ಕೂಡ ಇದಾಗಿರುತ್ತೆ. ಕೆಲಸದಲ್ಲಿ ಬೇರೆಯವರ ಒಂದು ಏನು ಪಾರ್ಟ್ನರ್ಶಿಪ್ ಮಾಡ್ಕೊಳ್ಳಕ್ಕೆ ಈ ವರ್ಷ ಆದಷ್ಟು ಪ್ರಯತ್ನವನ್ನ ಮಾಡಬೇಡಿ. ಅದರ ಜೊತೆಗೆ ದೂರದ ಪ್ರಯಾಣಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಇರಲಿ. ದೂರದ ಪ್ರಯಾಣಗಳಲ್ಲಿ ಅಷ್ಟು ಅದೃಷ್ಟ ಕೂಡ ನಿಮಗಿಲ್ಲ. ಇನ್ನು ಶಿಕ್ಷಣದಲ್ಲಿ ಯಶಸ್ಸಿರುತ್ತೆ, ವ್ಯಾಪಾರದಲ್ಲಿ ಶುಭ ಆಗತ್ತೆ, ವ್ಯವಸಾಯದಲ್ಲಿ ಸ್ವಲ್ಪ ಏನೋ ಒಂದು ಕಡೆ ನಿಮಗೆ ಸ್ಲೋ ಅಂಡ್ ಫಾಸ್ಟ್ ಅಂತ ಹೇಳುತ್ತೆ. ಎಲ್ಲೋ ಒಂದು ಕಡೆ ಹಿಗ್ಗು ತಗ್ಗುಗಳು ಕೂಡ ಸ್ವಲ್ಪ ವ್ಯವಸಾಯದಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದು. ವಿದೇಶ ಯೋಗ ಅಂದ್ರೆ ಯಾರನ್ನೋ ನುಬ್ಬಿ ಮೋಸ ಹೋಗತಕ್ಕಂಥ ಸಾಧ್ಯತೆ ಇರುತ್ತೆ. ಇನ್ನು ಖಾಸಗಿ ಉದ್ಯೋಗಸ್ಥರು ಉದ್ಯೋಗ ಪಡೆಯೋದಕ್ಕೋಸ್ಕರ ಮೀನರಾಶಿಯವರು ಯಾರಿಗಾದರೂ ಹಣ ಕೊಟ್ಟಿದ್ದೆ ಆದರೆ ಅದರಿಂದ ನೀವು ಸಂಕಟವನ್ನ ಎದುರಿಸಬೇಕಾಗಿರುತ್ತೆ. ಗಂಡ ಹೆಂಡತಿಯರಲ್ಲಿ ಸಣ್ಣಪುಟ್ಟ ಕೋಪ ದ್ವೇಷಗಳು ಕೂಡ ಉಂಟಾಗತಕ್ಕಂಥ ಸಾಧ್ಯತೆ ಇರುತ್ತೆ. ಇನ್ನು ವಿವಾಹ ವಿಚಾರಗಳಲ್ಲಿ ಈಗ ಎಲ್ಲೋ ಒಂದು ಕಡೆ ವಿವಾಹ ವಿಚಾರಗಳಲ್ಲಿ ಒಂದಷ್ಟು ಸಂಕಟಗಳನ್ನು ಕೂಡ ಎದುರಿಸಬೇಕಾಗಿರುತ್ತೆ. ಆದರೂ ಕೂಡ ಮೀನರಾಶಿಯವರಿಗೆ ಈ ವರ್ಷ ಒಂದಷ್ಟು ದೈವ ಅನುಕೂಲ ಕೂಡ ಇರುತ್ತೆ, ದೈವ ಬಲ ಕೂಡ ಇರತಕ್ಕಂಥದ್ದು. ಅಣ್ಣ ತಮ್ಮಂದಿರ ವ್ಯಾಜ್ಯಗಳು ಇತ್ಯರ್ಥ ಆಗತಕ್ಕಂಥ ಕಾಲ ಸಹ ಇದಾಗಿರುತ್ತೆ. ಪೂರ್ವಿಕರ ಆಸ್ತಿಯ ವಿಚಾರದಲ್ಲೂ ಕೂಡ ಸಮಂಜಸವಾಗಿ ನಿಮಗೆ ಶುಭ ಆಗ್ತಕ್ಕಂಥ ಯೋಗ. ಆರೋಗ್ಯ ಇಲಾಖೆಯಲ್ಲಿ ಇರ್ತಕ್ಕಂಥವರಿಗೆ ಒಳ್ಳೇದಾಗ್ತಕ್ಕಂಥದ್ದು, ವಿಮಾನಯಾನ ಇಲಾಖೆಯಲ್ಲಿ ಇರ್ತಕ್ಕಂಥವರಿಗೆ ತುಂಬಾನೇ ಒಳ್ಳೇದಾಗ್ತಕ್ಕಂಥ ಯೋಗ. ವಿದೇಶದಲ್ಲಿರ್ತಕ್ಕಂಥವರಿಂದ ನಿಮ್ಮ ಮಕ್ಕಳಿಂದ ಕೀರ್ತಿ ಪ್ರತಿಷ್ಠೆಗಳು ಕೂಡ ಭಾಜನರಾಗ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಇರುತ್ತೆ. ಕ್ಷೇತ್ರಗಳ ದರ್ಶನವನ್ನು ಕೂಡ ಮೀನರಾಶಿಯವರು ಈ ವರ್ಷದಲ್ಲಿ ಜಾಸ್ತಿ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೇನೇ ಈ ರಾಶಿಯವರಿಗೆ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಂದರು ಅಥವಾ ಬಂಧುಗಳ ಅಗಲಿಕೆ ಒಂದಷ್ಟು ನೋವನ್ನು ಕೂಡ ಉಂಟು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ವಾಹನದ ವಿಚಾರದಲ್ಲಿ ನೋಡಕ್ ಹೋದಾಗ ನೀವು ಮಧ್ಯಕಾಲ ಅಂತ ಏನ್ ಕರಿತೀವಿ, ಹನ್ನೆರಡರಿಂದ ಮೂರು, ಆ ಮಧ್ಯಕಾಲದಲ್ಲಿ ಶನಿವಾರ ಮಂಗಳವಾರ ದೂರದ ಪ್ರಯಾಣಗಳು ಅಷ್ಟು ಶುಭಕರವಾಗಿ ಇರೋದಿಲ್ಲ.
ಈ ರಾಶಿಯವರಿಗೆ ಈ ವರ್ಷದಲ್ಲಿ ಸ್ವಲ್ಪ ಕನ್ನಡಕ ಯೂಸ್ ಮಾಡ್ಕೊಳ್ತಕ್ಕಂಥ ಯೋಗ ಕೂಡ ಇರುತ್ತೆ. ಕಣ್ಣಿನ ಸಣ್ಣಪುಟ್ಟ ತೊಂದರೆಗಳು ಕೂಡ ಕಾಡ್ತಕ್ಕಂಥದ್ದು. ಜನ್ಮದಲ್ಲೇ ಇರ್ತಕ್ಕಂಥ ಶನಿಯ ಒಂದು ಯೋ ಒಂದು ಯೋಗದಿಂದ ಕನ್ನಡಕಗಳನ್ನು ಕೂಡ ಯೂಸ್ ಮಾಡ್ಕೊಳ್ತೀರಾ. ಹಾಗೆ ಏನೋ ಒಂದು ಹೊಸದಾದ ಒಂದು ನೀವು ಇವತ್ತು ಈ ವರ್ಷದಲ್ಲಿ ಸಾಧ್ಯವಾದಷ್ಟು ಸಂಶೋಧನೆಗಳು ಕೂಡ ಮಾಡ್ತಕ್ಕಂಥ ಯೋಗ, ಮೇಲಾಧಿಕಾರಿಗಳ ಜೊತೆ ಒಂದು ಒಳ್ಳೆಯ ಬಾಂಧವ್ಯ ಇರುತ್ತೆ. ತೀರ್ಥಕ್ಷೇತ್ರಗಳು, ಶೈಕ್ಷಣಿಕ ಪ್ರಗತಿ, ಆಸ್ತಿಯ ಒಂದು ಎಲ್ಲೋ ಒಂದ್ ಕಡೆ ಆಸ್ತಿಯ ವಿಚಾರದಲ್ಲೂ ಕೂಡ ವರ್ಷದ ಕಡೆಯ ಭಾಗದಲ್ಲಿ ಬಹಳಷ್ಟು ಶುಭ ಆಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಮಹಿಳೆಯರಿಗೆ ಮಾನಸಿಕ ಸ್ಥೈರ್ಯ ಈ ವರ್ಷದಲ್ಲಿ ಜಾಸ್ತಿ ಇರುತ್ತೆ. ವಿವಾಹ ವಿಷಯಗಳಲ್ಲೂ ಕೂಡ ಶುಭ ಆಗ್ತಕ್ಕಂಥ ಯೋಗ, ಪೂರ್ವಿಕರ ಆಸ್ತಿ ವಿಷಯದಲ್ಲಿ ಒಳ್ಳೇದಾಗತ್ತೆ. ಹಳೇ ಹೂಡಿಕೆಯಿಂದ ಲಾಭ ಆಗ್ತಕ್ಕಂಥದ್ದು, ಹಳೇ ಸಮಸ್ಯೆಗೆ ಈ ವರ್ಷದಲ್ಲಿ ಪರಿಹಾರ ಸಿಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಇನ್ನು ಪ್ರೇಮ ವ್ಯವಹಾರಗಳಿಗೆ ಈ ವರ್ಷದಲ್ಲಿ ಬಹಳಷ್ಟು ಅದೃಷ್ಟ ಕೂಡ ಇರ್ತಕ್ಕಂಥದ್ದು. ಪ್ರೇಮ ವ್ಯವಹಾರಗಳು, ಪ್ರೇಮ ವಿವಾಹಗಳು ಕೂಡ ಈ ವರ್ಷದಲ್ಲಿ ತುಂಬಾ ಚೆನ್ನಾಗಿರ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಅಕ್ಕಪಕ್ಕದವರಿರಬಹುದು, ಬಂಧುಗಳಿರಬಹುದು, ಎಲ್ಲರ ಜೊತೆ ಒಂದು ಒಡಂಬಡಿಕೆ ಕೂಡ ಈ ವರ್ಷದಲ್ಲಿ ಸಾಧ್ಯವಾದಷ್ಟು ಕಾಡ್ತಕ್ಕಂಥ ಸಾಧ್ಯತೆ ತುಂಬಾನೇ ಇರುತ್ತೆ. ಇನ್ನು ಈ ವರ್ಷದಲ್ಲಿ ರೈತರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಹಾಗೇನೆ ರೈತರ ಜೊತೆ ಒಂದು ಮಾತುಕತೆಗಳ ಒಂದು ನೀವು ಮಾತುಕತೆಗಳು ಅಥವಾ ರೈತರಿಗೆ ಸಹಾಯ ಮಾಡೋದು ನಿಮಗೇನಾಗುತ್ತೆ, ಆ ಶನಿಯ ಒಂದು ಜನ್ಮ ಶನಿಯ ಕಂಟಕಗಳು ಕೂಡ ದೂರ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಹಳೆಯ ನೆನಪುಗಳಿರಬಹುದು, ತುಂಬ ಬೇಕಾದ ಸ್ನೇಹಿತರು. ನಾವು ಯಾವಾಗಲೂ ಹೇಳ್ತೀವಿ, ಹಣ ಇದ್ದಾಗ ಎಲ್ಲರೂ ನಮ್ಮ ಹತ್ರ ಇರ್ತಾರೆ, ಹಣ ಇಲ್ಲದೆ ಇರುವಾಗ ಯಾರೂ ನಮ್ಮ ಹತ್ರ ಇರಲ್ಲ ಅಂತ. ಅದೇ ರೀತಿ ನೋಡಕ್ಕೆ ಹೋದಾಗ ಈ ವರ್ಷದಲ್ಲಿ ತುಂಬ ಬೇಕಾದ ಸ್ನೇಹಿತರನ್ನು ಕೂಡ ತಾವು ಕಳಕೊಳ್ಳೋ ಸಾಧ್ಯತೆ ಅಥವಾ ಎಲ್ಲೋ ಒಂದು ಕಡೆ ಮಾನಸಿಕವಾಗಿ ಅವರ ಜೊತೆ ಕಲಹಗಳು ಕೂಡ ಉಂಟಾಗ್ತಕ್ಕಂಥ ಸಾಧ್ಯತೆ ಕೂಡ ಈ ವರ್ಷದಲ್ಲಿ ಇರ್ತಕ್ಕಂಥ ಒಂದು ಯೋಗ ಕೂಡ ಇರುತ್ತೆ. ಹಾಗೆ ಮಹಿಳೆಯರಿಗೂ ಕೂಡ ವಿದೇಶ ಯೋಗ ಇರ್ತಕ್ಕಂಥ ವರ್ಷ ಕೂಡ ಇದಾಗಿರುತ್ತೆ. ಈ ವರ್ಷದಲ್ಲಿ ಹಳದಿ ಮತ್ತೆ ಹಸಿರು ಬಣ್ಣವನ್ನ ಹೆಚ್ಚಾಗಿ ಉಪಯೋಗಿಸ್ಕೊಳ್ಳಿ. ಹಾಗೇನೆ ಐದು ಎರಡು ಅದೃಷ್ಟದ ಸಂಖ್ಯೆಗಳಾಗಿರುತ್ತೆ. ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣಗಳು ಶುಭಕರವಾಗಿರುತ್ತೆ. ಈ ವರ್ಷದಲ್ಲಿ ಎಷ್ಟು ಸಾಧ್ಯವಾದರೆ ಅಷ್ಟು ನಂದಿಗೆ ಅಭಿಷೇಕ, ನಂದಿಗೆ ಸೋಮವಾರ ಸೋಮವಾರ ಅಥವಾ ಒಂದು ಐದು ಸೋಮವಾರ ಇರಬಹುದು. ಶಿವನ ದೇವಸ್ಥಾನದಲ್ಲಿರ್ತಕ್ಕಂಥ ನಂದಿಗೆ ನೀವು ಅಭಿಷೇಕ, ದೇವಸ್ಥಾನದ ಮುಂದೆ ಇರುವ ನಂದಿಗೆ ಅಭಿಷೇಕವನ್ನ ಎಷ್ಟು ಮಾಡಕ್ ಹೋಗ್ತೀರೋ ಅಷ್ಟು ಅದೃಷ್ಟ ಕೂಡ ಈ ವರ್ಷದಲ್ಲಿ ಕೂಡಿ ಬರ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಹಾಗೇನೆ ಈ ವರ್ಷದಲ್ಲಿ ನೀವು ಗುಂಪಾಗಿ ಸ್ನೇಹಿತರ ಜೊತೆ ಯಾವುದೋ ವ್ಯಾಪಾರವನ್ನ ಇಲ್ಲಿವರೆಗೂ ಮಾಡ್ಕೊಂಡು ಬಂದಿರ್ತೀರಾ, ಆದರೆ ಈ ವರ್ಷದಲ್ಲಿ ಒಂದಷ್ಟು ಮಾನಸಿಕವಾಗಿ ಚಿಂತೆ ಕಾಡ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಹಾಗೇನೆ ಈ ವರ್ಷದಲ್ಲಿ ಹುಟ್ಟಿದ ಊರು ಅಥವಾ ತಾವು ಜನ್ಮಿಸಿದ ಪ್ರದೇಶದಲ್ಲೂ ಕೂಡ ಒಂದು ಸಮಾಜ ಸೇವಾ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ವರ್ಷದ ಕಡೆಯ ಭಾಗದಲ್ಲಿ ಒತ್ತಡಗಳು ಕಡಿಮೆಯಾಗುತ್ತೆ. ಆರೋಗ್ಯದಲ್ಲಿ ಚೇತರಿಕೆ ಕಾಣ್ತಕ್ಕಂಥದ್ದು, ನ್ಯಾಯಾಂಗದಲ್ಲಿ ಅಥವಾ ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ಏನೋ ಒಂದಷ್ಟು ಕಾನೂನು ವಿಷಯಗಳಲ್ಲಿ ನಿಮಗೆ ವರ್ಷದ ಕಡೆಯ ಭಾಗದಲ್ಲಿ ಜಯ ಆಗ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಇರುತ್ತೆ. ಹಾಗೇನೆ ಆಕಸ್ಮಿಕವಾಗಿ ರಾಜಕೀಯ ಪ್ರವೇಶ ಮಾಡ್ತಕ್ಕಂಥ ಸಾಧ್ಯತೆ ಈ ಒಂದು ಮೀನರಾಶಿಯವರಿಗೆ ಇರುತ್ತೆ. ಹಾಗೇನೆ ಈ ಒಂದು ಮೀನರಾಶಿಯವರಿಗೆ ವರ್ಷದ ಕಡೆಯ ಭಾಗದಲ್ಲಿ ಮಕ್ಕಳ ಆರೋಗ್ಯದ ಚಿಂತೆ ಕೂಡ ಒಂದಷ್ಟು ಕಾಡ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಹಾಗೇನೆ ಮನೆ ಕಟ್ಕೊಳ್ಳಕ್ಕೆ ತಾವು ಒಂದು ಪ್ರದೇಶದಲ್ಲೂ ಕೂಡ ನೀವು ಅದೇ ಪ್ರದೇಶವನ್ನ ಪ್ರೀತಿಸಿ ಅಲ್ಲಿ ಕಟ್ಕೊಳ್ಳೋದು ನಿಮ್ಮ ಇಷ್ಟ ಇಚ್ಛೆ ಬಂದಾಗ
ಮನೆ ಕೂಡ ಕಟ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಈ ವರ್ಷ ಸಾಧ್ಯವಾದಷ್ಟು ನಂದಿಗೆ ತಾವು ಅಭಿಷೇಕದ ಜೊತೆಗೆ ಒಂದು ಮೃತ್ಯುಂಜಯ ಹೋಮವನ್ನು ಕೂಡ ಈ ವರ್ಷದ ಕಡೆಯ ಭಾಗದಲ್ಲಿ ವರ್ಷದಿಂದ ಎಲ್ಲೋ ಒಂದು ಕಡೆ ಆ ಒಂದು ಹೋಮವನ್ನು ಕೂಡ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗ್ತಕ್ಕಂಥದ್ದು. ವೃದ್ಧರಿಗೆ ವೃದ್ಧರಿಗೆ ಫ್ರೂಟ್ಸ್ ಕೊಡ್ತಕ್ಕಂಥದ್ದು, ಡ್ರೈ ಫ್ರೂಟ್ಸ್ ಕೊಡ್ತಕ್ಕಂಥದ್ದು, ಹಾಗೆ ವೃದ್ಧರಿಗೆ ಹಣ್ಣುಗಳನ್ನು ಕೊಡೋದ್ರಿಂದ ಸಾಕಷ್ಟು ಶುಭ ಫಲಗಳು ಕೂಡ ಬರುತ್ತೆ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಈ ಶಿವನ ಮಂತ್ರವನ್ನ ಸದಾ ಹೇಳ್ಕೊಳ್ಳಿ, ತುಂಬಾನೇ ಒಳ್ಳೆಯದಾಗುತ್ತೆ. ಎರಡು ಸಾವಿರದ ಇಪ್ಪತ್ತಾರು ಮೀನರಾಶಿಗೆ ಸಾಡೆ ಸಾತಿ ಇದ್ರೂ ಕೂಡ ಅದೃಷ್ಟಗಳು ಒಲಿತಕ್ಕಂಥ ಯೋಗ ಬಹಳಷ್ಟು ಚೆನ್ನಾಗಿದೆ.
ನಿಮ್ಮ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: ಏಳು ಸೊನ್ನೆ ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಎರಡು ಆರು ಆರು ಆರು.